ಯುಪಿಎಸ್ಸಿ, ಐಎಎಸ್, ಕೆಪಿಎಸ್ಸಿ ಸೇರಿದಂತೆ ಇತರೆ ಸ್ಪರ್ಧಾತ್ಮಕ ಪರೀಕ್ಷೆ ತೆಗೆದುಕೊಂಡ ವಿದ್ಯಾರ್ಥಿಗಳಿಗೆ ತರಬೇತಿ ನೀಡುವ ಉದ್ದೇಶದಿಂದ davanagere ಯಲ್ಲಿ ಇನ್ಸೈಟ್ ಸಂಸ್ಥೆಯ ತರಬೇತಿ ಕೇಂದ್ರ ಇಂದು ಲೋಕಾರ್ಪಣೆಗೊಂಡಿತು. ಪೂಜಾ ಕಾರ್ಯಕ್ರಮದೊಂದಿಗೆ ತರಬೇತಿ ಕೇಂದ್ರ ಆರಂಭಿಸಲಾಗಿದ್ದು, ಇನ್ಸೈಟ್ ಸಂಸ್ಥೆಯಲ್ಲಿ ತರಬೇತಿ ಪಡೆದು ಉನ್ನತ ಹುದ್ದೆಯಲ್ಲಿದ್ದ ಅಧಿಕಾರಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಇದೇ ವೇಳೆ ಮಾತನಾಡಿದ ಇನ್ಸೈಟ್ ಸಂಸ್ಥೆಯ ಸ್ಥಾಪಕ ನಿರ್ದೇಶಕ VinayKumar, Davanagere ಗೆ ಇಂದು ಸುದಿನ, ಜೊತೆಗೆ ಅತ್ಯಂತ ಮಹತ್ವದ ದಿನ ಇದಾಗಿದೆ ಎಂದರು. ಮಧ್ಯ ಕರ್ನಾಟಕದಲ್ಲಿ ಐಎಎಸ್, ಕೆಎಎಸ್ ಕೋಚಿಂಗ್ ಸೆಂಟರ್ ಬೇಕಾಗಿತ್ತು ಎಂದರು. ಜ್ಞಾನಕಾಶಿ ಎಂದು ಕರೆಸಿಕೊಳ್ಳುವ Davanagere ಯಲ್ಲಿ ಲಕ್ಷಾಂತರ ಜನ ಗ್ರಾಜ್ಯುಯೇಟ್ಸ್ ಇದ್ದರೂ ಕೋಚಿಂಗ್ ಸೆಂಟರ್ ಇರಲಿಲ್ಲ. ಆದರೆ ಇದೀಗ ಕೋಚಿಂಗ್ ಸೆಂಟರ್ ಆರಂಭವಾಗಿದೆ ಎಂದರು. ಬಡ ವಿದ್ಯಾರ್ಥಿಗಳು, ಗ್ರಾಮೀಣ ಪ್ರದೇಶದ ಪ್ರತಿಭಾವಂತ ಬಡ ಮಕ್ಕಳಿಗೆ ಇದರಿಂದ ಅನುಕೂಲವಾಗಲಿದೆ ಎಂದರು. bengaluru ಸೇರಿದಂತೆ ವಿವಿಧ ಕಡೆ ಯಾವ ರೀತಿ ಕೋಚಿಂಗ್ ಇದೆಯೋ ಅದೇ ರೀತಿಯ ಕೋಚಿಂಗ್ ಇಲ್ಲಿ ಸಿಗಲಿದ್ದು, ಇದೀಗ ಚಾಲನೆ ಸಿಕ್ಕಿದ್ದು ಮುಂದಿನ ಮೂರ್ನಾಲ್ಕು ವರ್ಷದಲ್ಲಿ ಉತ್ತಮ ರಿಸಲ್ಟ್ ಸಿಗಲಿದೆ ಎಂದರು.
ಇವತ್ತು I think Davanagere ಗೆ ಒಂದು ಸುದಿನ ಅಂತಂದು ನನ್ನ ಭಾವನೆ. ನನ್ನ ಜೀವನದಲ್ಲೂ ಕೂಡ ಒಂದು ಅತ್ಯಂತ ಮಹತ್ವದ ದಿನ. ಯಾಕಂತಂದರೆ ಮಧ್ಯ ಕರ್ನಾಟಕದಲ್ಲಿ ಒಂದು I A S K A S coaching centre ಅವಶ್ಯಕತೆ ಇತ್ತು. davanagere ವಿದ್ಯಾಕಾಶಿಯಾಗಿ ಬೆಳೆದಿದ್ರು ಕೂಡ, ಹಲವಾರು ಎಂಜಿನಿಯರಿಂಗ್ ಮೆಡಿಕಲ್ ಕಾಲೇಜ್ ಇದ್ದರೂ ಕೂಡ ಇಲ್ಲಿ ಒಂದು ಕೋಚಿಂಗ್ ಸೆಂಟರ್ ಇರಲಿಲ್ಲ. ಇಲ್ಲಿ ತುಂಬ ಜನ ಗ್ರ್ಯಾಜುಯೇಟ್ಸ್ ಇದ್ದಾರೆ, ಲಕ್ಷಾಂತರ ಗ್ರ್ಯಾಜುಯೇಟ್ಸ್ ಇದ್ದಾರೆ. ಆದರೆ ಆ ಗ್ರ್ಯಾಜುಯೇಟ್ಸ್ ನಾನು I A S ಮಾಡಬೇಕು, ಕೆ ಎ ಎಸ್ ಮಾಡಬೇಕಂದ್ರೆ bengaluru ಇಲ್ಲ ಧಾರವಾಡ ಇಲ್ಲ ಡೆಲ್ಲಿಗೆ ಹೋಗ್ಬೇಕಾಗಿತ್ತು. ಹಾಗಾಗಿ ಆ ಒಂದು ಏನು ಅವಕಾಶದ ಕೊರತೆ ಇತ್ತು, ಅದು ಇವತ್ತು ಈಡೇರಿದೆ. ಇವತ್ತು ಇಲ್ಲಿ ಎಸ್ಪೆಷಲಿ ಬಡವರಿಗೆ ಮೊದಲನೇ ಆದ್ಯತೆ ಇರ್ತದೆ. ಹಾಗೆಯೇ ಹಳ್ಳಿನಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅವರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇಲ್ಲಿ ಅನುಕೂಲನ ಪಡಿಬೇಕು. Bengaluru ಲ್ಲಿ, ಡೆಲ್ಲಿನಲ್ಲಿ ಯಾವ ರೀತಿ ಒಂದು ಕೋಚಿಂಗ್ ಕ್ವಾಲಿಟಿ ಕೊಡ್ತಾ ಇದ್ದೀವಿ, ಎಕ್ಸಾಕ್ಟ್ ಸೇಮ್ ಕ್ವಾಲಿಟಿ ಇನ್ನು ಮುಂದಿನ ದಿನದಲ್ಲಿ ಇನ್ನೂ ಅದನ್ನು ಉತ್ತಮಗೊಳಿಸೋ ಒಂದು ಎಫರ್ಟ್ ಕೂಡ ನಾವು ಮಾಡ್ತೀವಿ. ಯಾಕಂತಂದರೆ ಇಲ್ಲಿ ಎಂ ಪಿ ಆಗಿ ಓಡಾಡಬೇಕಾದ್ರೆ, ಎಂ ಪಿ ಆಗಬೇಕಂತ ಓಡಾಡಬೇಕಾದ್ರೆ ಒಂದು Davanagere ದೇನು ದರ್ಶನ ಆಯಿತು. ನಿರುದ್ಯೋಗ ಸಮಸ್ಯೆ ಇರ್ಬೋದು, ಗ್ರ್ಯಾಜುಯೇಟ್ಸು ಖಾಲಿ ಕೂತಿರೋವಂಥದ್ದು ಇರ್ಬೋದು, ಅವರಿಗೆ ಒಂದು ಹಣಕಾಸಿನ ಕೊರತೆಯಿಂದ ಅವಕಾಶಗಳು ಸಿಗದೇ ಇರೋದಿರ್ಬೋದು, ಮತ್ತು ಇಲ್ಲಿ ಅವಕಾಶಗಳು ಸೃಷ್ಟಿ ಆಗದೇ ಇರ್ಬೋದು. ಆ ಒಂದು ಪೊಟೆನ್ಷಿಯಲ್ ನೋಡಿದ್ದೀನಿ. ಸೊ ಈ ಒಂದು ಕೋಚಿಂಗ್ ಇನ್ಸ್ಟಿಟ್ಯೂಷನ್ ಮೂಲಕ ಹೆಚ್ಚಿನ ಸಂಖ್ಯೆಯಲ್ಲಿ ಹಳ್ಳಿ ಹಳ್ಳಿನಲ್ಲೂ ಅಧಿಕಾರಿಗಳನ್ನ ಸೃಷ್ಟಿ ಮಾಡ್ಬೋದು ಅನ್ನೋದು ನನ್ನ ಆಶಾಭಾವನೆ. ಹಾಗಾಗಿ ಇವತ್ತೊಂದು ಚಾಲನೆ ಸಿಕ್ಕಿದೆ. ಮುಂದಿನ ಒಂದು ಮೂರ್ನಾಲ್ಕು ವರ್ಷದಲ್ಲಿ ನಾವು ಭಾಳ ಒಳ್ಳೆ ರಿಸಲ್ಟನ್ನು ನೋಡೋದಕ್ಕೆ ಸಿಗುತ್ತೆ. ಹೌದು, Davanagere ಯಲ್ಲಿ ಮುಂಚೆ ಬೆಳ್ಳೂಡಿ ಮಠದಲ್ಲಿತ್ತು, ಅದು ಚಿಕ್ಕ ಮಟ್ಟದಲ್ಲಿ ಮಾಡಿದ್ದದು. ಸೊ ಅದು ಕಾರಣಾಂತರಗಳಿಂದ ಮುಚ್ಚಿ ಹೋಗ್ಬೇಕಾಯ್ತು, ಯಾಕಂದರೆ ಅಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಕೊರತೆ ಇದ್ದಿದ್ದರಿಂದ. ಇವಾಗ ಸುಸಜ್ಜಿತವಾಗಿ ಇನ್ಫ್ರಾಸ್ಟ್ರಕ್ಚರ್ ಇದೆ, ಮೇಲೆ ರೀಡಿಂಗ್ ರೂಮ್ ಇದೆ. Davanagere ಯ ಒಂದು ಹಾರ್ಟ್, ಒಂದು ಹೃದಯ ಭಾಗದಲ್ಲಿ ರಿಂಗ್ ರೋಡ್ ಪಕ್ಕ ಮತ್ತು ಡಿ ಸಿ ಮನೆ ಪಕ್ಕನೇ ಇದೆ. ಇಲ್ಲೇ ನೀವು ಡೋರ್ ಓಪನ್ ಮಾಡಿದರೆ ಡಿ ಸಿ ಮನೆ ಕಾಣ್ತದೆ. ಡಿ ಸಿ ಆಗಬೇಕನ್ನೋರಿಗೆ ಇಲ್ಲಿ ಈ ಕೇ ಈ ಕೇಂದ್ರದಲ್ಲಿ ಡಿ ಸಿ ಆಗೋದಕ್ಕೊಂದು ಚಾನ್ಸ್ ಸಿಕ್ಕಿದೆ. ಹಾಗೆ Davanagere ಯಲ್ಲಿ ಮೊಟ್ಟ ಮೊದಲ ಇಲ್ಲಿ ನಾವು ಲಿಮಿಟೆಡ್ ನಂಬರ್ ಹೋಗೋಣ ಅಂತ, ಫಸ್ಟ್ ನೂರು ಜನ ತಗೊಳ್ಳೋಣ ಅಂತ, ಮ್ಯಾಕ್ಸಿಮಮ್ ಹಂಡ್ರೆಡ್. ಯಾಕಂದರೆ ಪ್ರಾಪರಾಗಿ ಗೈಡೆನ್ಸ್ ಕೊಡ್ಬೇಕಂತಂದರೆ ಸುಮ್ಮನೆ ಜಾಸ್ತಿ ಜನ ಬರ್ತಾರಂತ ಜಾಸ್ತಿ ಸೇರ್ಕೊಳ್ಳೋದು ಬೇಡ. ಒಂದು ಬ್ಯಾಚಲ್ಲಿ ನೂರು ಜನ ಇರ್ತಾರೆ.